ಲಿಂಗಾಯತ ಹಂಡೆವಜೀರ್ ಸಮಾಜದ ಮೂರನೇ ಬೃಹತ್ ಸಮಾವೇಶವನ್ನ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಕೂಡಲ ಸಂಗಮದಲ್ಲಿ ಒಂದು ಮತ್ತು ಎರಡನೇ ತಾರೀಕಿಗೆ ಈ ಸಮಾವೇಶವನ್ನ ಮಾಡ್ ಮಾಡಲಿದ್ದೇವೆ. ಒಂದನೇ ತಾರೀಕಿನ ದಿವಸ ವಿಚಾರ ಸಂಕಿರಣಗಳನ್ನು ಈ ಒಂದು ಜನಾಂಗದ ಕುರಿತು, ಜನಾಂಗದ ಹಿಂದಿನ ಅರಸರ ಕುರಿತು, ಸಾಹಿತ್ಯಗಳ ಕುರಿತು ಒಂದು ವಿಚಾರಗೋಷ್ಠಿಗಳು, ನಾಲ್ಕು ವಿಚಾರಗೋಷ್ಠಿಗಳನ್ನ ಏರ್ಪಡಿಸಿದ್ದೇವೆ.
ಗೋಷ್ಠಿಗಳು,
ಈ ಒಂದು ಬೃಹತ್ ಸಮಾವೇಶದಲ್ಲಿ ವಿಚಾರ ಸಂಕಿರಣ, ಸುಮಾರು ಇಪ್ಪತ್ತೈದು ಹೊಸ ಗ್ರಂಥಗಳ ಲೋಕಾರ್ಪಣೆ, ಅದರ ಜೊತೆಗೆ ಮಕ್ಕಳ ಪುರಸ್ಕಾರ, ಅನೇಕ ಸಾಧಕರು ಅವರಿಗೂ ಕೂಡ ಸಾಧನೆ ಮಾಡಿದವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಹಂಡೇಸಿರಿ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದು ಮೂರು ಲೇಖಕರಿಗೆ, ಗ್ರಂಥಗಳಿಗೆ ಆ ಲೇಖಕರಿಗೆ ಕೂಡ ಪುರಸ್ಕಾರ ಮಾಡ್ತಕ್ಕಂಥದ್ದು.
ಹಂದೇಸರಿ ಹಂಡೇಸಿರಿ
ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಎರಡು ದಿವಸ ಕಾರ್ಯಕ್ರಮದೊಳಗ ಒಂದನೇ ದಿವಸ ಒಂದನೇ ತಾರೀಕಿನ ದಿವಸ ವಿಚಾರ ಸಂಕಿರಣ, ನಾಲ್ಕು ಗೋಷ್ಠಿಗಳಿವೆ. ನಾಡಿನ ವಿದ್ವಾಂಸರು ಆ ಒಂದು ಪ್ರತಿಯೊಂದು ಗೋಷ್ಠಿಯಲ್ಲಿ ಅಧ್ಯಕ್ಷರು, ನಾಲ್ಕು ಐದು ಜನ ಉಪನ್ಯಾ ಉಪನ್ಯಾಸವನ್ನ ಮಂಡನೆ ಮಾಡ್ತಕ್ಕಂಥವ್ರು, ಅದ್ರ ಜೊತೆ ಸಂವಾದ ಮಾಡ್ಲಿಕ್ಕೆ ಕೂಡ ಅನೇಕ ಸಾಹಿತಿಗಳನ್ನ ಕೂಡ ನಾವು ಕರೆದಿದ್ದೇವೆ.
ಧಾರವಾಡ
ಅದರ ಜೊತೆಗೆ ಎರಡನೇ ದಿವಸ ಬೃಹತ್ ಸಮಾವೇಶ, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಆ ಒಂದು ಸಮಾವೇಶಕ್ಕೆ ಪಾಲ್ಗೊಳ್ಳಲಿದ್ದಾರೆ.
ದಿವ್ಯ ಸಾನ್ನಿಧ್ಯ
ಈ ಸಮಾವೇಶದಲ್ಲಿ ನಮ್ಮ ಈ ರಾಜ್ಯ ಪರಂಪರೆಯ ರಾಜ ಅರಸರ ಪರಂಪರೆಯ ರಾಜಗುರುಗಳಾಗಿರ್ತಕ್ಕಂಥ ಮೂರು ಮಠಗಳು ಇವತ್ತಿಗೂ ಇವೆ. ಒಂದು ಧರ್ಮಗುರು ವೀರಭದ್ರ ಚನ್ನಮಲ್ಲ ದೇಶಿಕೇಂದ್ರ ಮಹಾಸ್ವಾಮಿಗಳು ನಿಡುಮಾಮಿಡಿ ಮಠ, ಇದು ಶ್ರೀ ಶ್ರೀಶೈಲ್ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು.
ದೇಶ ಗೂಳೂರು
ಎರಡನೇದ್ದು ಜಗದ್ಗುರು ಕೊಟ್ಟೂರು ಬ
ಬಸವಲಿಂಗ
ಬಸವಲಿಂಗ ಮಹಾಸ್ವಾಮಿಗಳು, ಹೇಮಕೂಟ ಜಗದ್ಗುರು ಕೊಟ್ಟೂರು ಸ್ವಾಮಿ ಸಂಸ್ಥಾನ ಮಠ, ಹೊಸಪೇಟೆ, ಬಳ್ಳಾರಿ, ಹಾಲ್ಕೆರೆ. ಆಮೇಲೆ ಮೂರನೇದವರು ಈ ತೋಂಟದ ಗದಗಿನ ಗ ಡಂಬಳ ಈ ಒಂದು
ಜಗದ್ಗುರು
ಜಗದ್ಗುರುಗಳು ಸಿದ್ದರಾಮ ಮಹಾಸ್ವಾಮಿಗಳು.
ಸಿದ್ದರಾಮ ಮಹಾಸ್ವಾಮಿ.
ಇವ್ರು ಮೂರು ಜ ಮೂರು ಇವರು ಮೂರು ಮಹಾಸ್ವಾಮಿಗಳು ಈ ಪರಂಪರೆಯ ರಾಜಗುರುಗಳ, ಈ ಹತ್ತೊಂಬತ್ತು ಇಪ್ಪತ್ತನೇ ತಲೆಮಾರಿನ ಹಿಂದಿನವರು. ಅನೇಕ ಸ್ವಾಮೀಜಿಗಳನ್ನು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ, ಸಮ್ಮುಖದ ದಿವ್ಯ ಸಮ್ಮು ಸಮ್ಮುಖವನ್ನ ಮಾಡಲಿದ್ದಾರೆ. ಅದರ ಜೊತೆಗೆ ಈ ಉದ್ಘಾಟನೆಗಾಗಿ ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಅವರು, ಬೃಹತ್ ಕೈಗಾರಿಕೆ ಸಚಿವರು ಆಗಮಿಸಲಿದ್ದಾರೆ. ಹಂಡೆ ಅರಸರ ನಾಲ್ಕು ಐದು ಅರಸರ ಭಾವಚಿತ್ರವನ್ನು ಬಿಡುಗಡೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಈ ಸಂದರ್ಭದಲ್ಲಿ ಶಿವಾನಂದ್ ಪಾಟೀಲ್ರು, ಉಸ್ತುವಾರಿ ಸಚಿವರು, ಹಾವೇರಿ ಸಕ್ಕರೆ ಕೃಷಿ ಮಾರುಕಟ್ಟೆ, ಹಾಗೆ ರಮೇಶ್ ಜಿಗಜಿಣಗಿ ಅವರು ಲೋಕಸಭಾ ಸದಸ್ಯರು, ಅವರು ಕೂಡ ಆ, ಭಾವಚಿತ್ರವನ್ನ ಅನಾವರಣ ಮಾಡಲಿದ್ದಾರೆ. ಪಿ ಸಿ ಗದ್ದಿಗೌಡರು ಕೂಡ, ಹಾಗೆ ಬಳ್ಳಾರಿಯ ನಗರದ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಅವರು ಕೂಡ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ನಮ್ಮ ಸಮಾಜದ ಅಖಿಲ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕ ಡಾಕ್ಟರ್ ಎಸ್ ಎಸ್ ಪಾಟೀಲ್ರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದು ಪುಸ್ತಕಗಳ ಬಿಡುಗಡೆ ಈ ಸಂದರ್ಭದಲ್ಲಿ ಆಗೋದ್ರಿಂದ ನಮ್ಮ ಎಲ್ಲ ಈ ಭಾಗದ ಶಾಸಕರನ್ನ ಆಹ್ವಾನಿಸಿದ್ದೇವೆ. ಅವರು ಕೂಡ ಎಸ್ ಆರ್ ಪಾಟೀಲ್ರು, ಡಾಕ್ಟರ್ ವೀರಣ್ಣ ಚರಂತಿಮಠರವರು, ವಿಜಯನ್ ಕಾಶಪ್ಪನವರು, ಬಸನಗೌಡ ಯತ್ನಾಳ್ ಅವರು, ಜೆ ಟಿ ಪಾಟೀಲ್ರು, ಸಿ ಎಸ್ ನಾಡಗೌಡರು, ರಾಜುಗೌಡ ಪಾಟೀಲ್ರು, ಅಶೋಕ್ ಮನಗೂಳಿ, ಯಶವಂತರಾಯ್ ಪಾಟೀಲ್, ಸುನೀಲ್ ಗೌಡ ಪಾಟೀಲ್, ಪಿ ಎಚ್ ಪೂಜಾರಿ.